ಯಾಕವ್ವ ಹೊತ್ತು ಹೊಂಡದ್ರಾಗನ ಎಲ್ಲಿಗೆ ಹೊಂಟಿದಿ?
ಇಲ್ಲಪ್ಪ, ಟ್ಯೂಷನ್ ಅದ, ಇವತ್ತು ಒಂದೇ ದಿನ ಟ್ಯೂಷನ್ ಹೋಗ್ ಬರ್ತೀನಿ.
ನೀನು ಟ್ಯೂಷನ್ ಐತು ಮತ್ತೇನಾರ ಐತೋ ನನ್ಗ ತಿಳಿಯವಲ್ದು.
ಇಲ್ಲಪ್ಪ, ಹಂಗೇನಿಲ್ಲಪ್ಪ.
ಹಿಂಗಂತೀರಿ ಬುದುಕ್ನ ಹಾರ್ತೀರಿ, ಹಿಂಗಂತೀರಿ ಬುದುಕ್ನ ಹಾರ್ತೀರಿ.
ಇವತ್ತು ಒಂದೇ ದಿನ ಲಾಸ್ಟ್.
ಆತಾಳ, ಹೋಗಿ ಬಾ ಜಲ್ದಿ ಮನುಷ್ಯರು.
ಆಯ್ತಪ್ಪ.
ಹಾ ಹಾ.
ನಮ್ಮಪ್ಪ ಮನಿ ಬಿಟ್ ಬಂದ್ರ ಹೊಯ್ಕೋತಾನ, ನೀನ್ ಕರಿಯಾಕ್ ಬರ್ಬೇಕೇನ್ನ?
ಮನೆ ಕೆಲ್ಸ ಇರ್ತಾವಲ್ಲ.
ಬರೇ ನಿಂದಿ ಕೆಲ್ಸ ನೋಡಿದ್ರ ನಮ್ ಮನ್ಯಾಗ ನಮ್ಮಪ್ಪ ಎಂತ ಅದ ನಿನ್ ಗೊತ್ತಿಲ್ಲೇನ?
ಆಯ್ತ್ ನಡಿ ಹೋಗೋಣ ಈಗ.
ಗಿಡ ದಿನ ಇಲ್ಲೇ ಕುಂದಿರ್ತೀನಿ.
ಮಗನ ತೆಗದಿಲ್ಲ ಬಾಯಾಗ ಹೆಬ್ಬಟ್ಟ ಮಗನ ಗಿಡ್ಡ ಅಂತ್ಯ, ನೀ ಏನ್ರ ಉದ್ದದಿ? ಒಂದಿನ ಬಂದ್ ನೋಡ್ ಹಳ್ಳದ ದಂಡೆಗ್ ಇದು ಕುಂತಂದ್ರ ಹುಳ ಅಪ್ಪಡಿ ನನ್ ನೋಡಿದ್ ಹಿಂದಕ್ ಸೇರ್ತಾವ್. ಆ ಟವ ಇಟ್ಟಿನ ಹಳ್ಳದ ದಂಡ್ಯಾಗ ಅಟ್ಟ ಮತ್ತ ಊರಾಗಿಲ್ಲ.
ಆಯ್ತ್ ಬಿಡ್ ನಡಿ ಮನಿಗ್ ಹೋಗೋಣ ಈಗ.
ಏನ್ ಮನಿ ಮನಿ ಅಂತ ಸಾಯ್ತಿಲ್ಲ, ಇನ್ 2 ನಿಮಿಷ ನಿಂದ್ರ. ಫ್ಯಾಷನ್ ಹುಡುಗಿರ್ ಟ್ಯೂಷನ್ ಕೊಕ್ಕರಿ ಹಂಗದ ನೋಡಿ, ಈಗ ಬರ್ತಾರ ನೋಡಿ, ಜೋಡಿ ಅಕ್ಕಿ ಜೋಡಿ ಅಕ್ಕಿ ಬರ್ತಾವ.
ಕೆಂಪನ ಹೆಣ್ಣಾಕಿ.
ಹೈ ಸ್ಟಾಪ್ it ಪಾರಿವಾಳ.
ಯಾಕ ಕಡೆ ಆಗತೈತ್ ಸಣ್ಣಗಿ?
ಹ್ಞೂ ಕಡೆ ಆತತಿ, ಬಾ ತುರ್ಸ್ ಬಾ. ಬಂದಾಳ ಇಲ್ಲಿ ಹೇಳಾಕ.
ಬಾಳ್ ತಿಂಡಿ ಬಿಟ್ಟಿತ್ತಂದ್ರ ಅಲ್ಲೇ ಮಗಲ ಅನ್ನಲ್ಲ ತುರ್ಸು ಅವ್ನ್ ಕಡ್ದ.
ಹೌದ್, ನಾ ಅದಕ್ಕ ಅದನ್ನ ಊರಾ ತೋರ್ಸಾಕ.
ಹಾ ಇರ್ಲಿ ಇರ್ಲಿ, ನೀರ ತುರುಸ್ಲಿ ಇವಾರ ತುರುಸ್ಲಿ, ನೀ ಏನ ಮುಚ್ಕೊಂಡ ನಿಂತಿಯಲ್ಲ, ಮಾತಾಡಕ್ ಬರ್ಲಿ ಏನ?
ಯಾಕ ಹೇಳಂದ ನಮ್ಮ ಅಪ್ಪಗ?
ಏನ್ ನಿಮ್ಮ ಅಪ್ಪಗೆ ಏನ್ ಹೇಳ್ತಿ? ನಿಮ್ಮ ಅಪ್ಪ ಏನ್ ಡಾನಲ್ಲ, ಹುಲಿ ಕಟ್ಟಿಲ್ಲ ಆನಿ ಕಟ್ಟಿಲ್ಲ, ಅವನ ಇಲಿ ಮರಿ ಇಟ್ಟದಾನ.
ನೋಡ್ತ ನಮ್ಮ ಅಪ್ಪನ್ ಕೈ ಒಂದ್ ಸ್ವಲ್ಪ.
ಏ ಯವ್ವ ನೋಡಿನ ಹೋಗ ಯವ್ವ ಅಂತ ಜಗ್ಗ ಮಂದಿ ನೋಡಿನ.
ಇನ್ನೊಂದ್ಸಲ ತೋರಿಸ್ತೀನಿ ಬಾ ನಮ್ಮ ಅಪ್ಪಂದು.
ಒಲ್ಲೆ ಯವ್ವ, ಒಮ್ಮೆ ನೋಡಿದ್ಕ ಮನ್ನಿ ಕಣ್ಣು ಹೋಗ್ಯಾವ, ಮತ್ ಕಣ್ಣು ಆಪರೇಷನ್ ಮಾಡ್ಸ್ಕೊಂಡ್ ಬಂದಿ.
ಮತ್ ಮತ್ತೆ ಅದಕ್ ನಾನ್ ಬೆನ್ ಬಿದ್ದೀನಿ.
ಮತ್ತೆ ಎಲ್ ನೋಡ್ಲಿ? ವಯಸ್ಸು ಅದಕ್ ಬಂದದ, ಅದಕ್ಕ ನಾ ನಿನ್ ಬೆನ್ ಹತ್ತೀನಿ.
ನೋಡಾಕ ಸಣ್ಣ ಪಾಪ ಅದಿ, ನನ್ ಕೈಯರ್ ಹಿಡಿಯೋದಾಗೈತಿ ನಿನಗ?
ನೀನ್ ಹಿಡಿಯಾಕ ಆಗ್ಲಾರ್ಕ ನನ್ನ ಬಾಜು ಇವನ್ ಇಟ್ಟಿನ ನಾನ.
ನನಗ್ಯಾಕ ಬಸಡಿಗೆ, ನಾ ಸುಮ್ ಬಂದ್ ಕೂತಾ ಇಲ್ಲಿ.
ಸುಮ್ ಕುಂದ್ರಲಿ ಒಂದ್ 5 ನಿಮಿಷ ಮರ್ಯಾದೆ ಕಳಿತೇನ, ಅದಕ್ಕ ಇಟ್ಟಿನ ನಿನ್ ಸಂಬಂಧ ಇವನ.
ನಿನ್ನ ತಿಂಡಿನ ಬಾಳ ಆಗ್ಯದ, ನಮ್ಮ ಅಪ್ಪಗ ಹೇಳ್ತೀನಿ ನಾ, ನಡಿ ಹೋಗುಮ.
ಏ ಏ ಏನ್ರಿ ಏ ಏ ನಿನಗೇನ್ ಒಲೆ ಬುದ್ಧಿ ಐತಿಲ್ಲ? ನಡುವ ಅಕ್ಷ ಏನ್ರಿ ಕಿತ್ತಿಬಿ ಅಭಿಷೇಕ ತೆಗದ್ ಹಾಕಂದ ಹೆಣ್ಮಗನ ಒಂದ.
ನಾನ ಹಾಕ್ತೀನಿ ಮಗನ, ನೀ ಯಾವಲೆ ಹೋಗ ಬಂದಾನ.
ಏ ಆ ಹುಡುಗರು ಹೆಣ್ಮಕ್ಳು ಕೂಡ ಇರ್ತೈತಲ್ಲ ಅಲ್ಲಿಂದ.
ಓಹೋ ಹೆಣ್ಮಕ್ಳು ಈಗ ಒಂದ್ ಹೆಣ್ಮಗನ.
ಹಾ ಮತ್ತೆ
ನೀ ಏನೇನ್ ಕಿತಿ ಮಾಡಿ ಎಲ್ಲಾ ಗೊತ್ತೈತಿ, ಸುಮ್ ಕುಂದ್ರ ಅಷ್ಟ ಸಾಜು ಕಾಬಡಿ ಇಲ್ಲಿ ಬಂದ.
ಅಲ್ಲೋ ಬಾಯ್ ಸತ್ ಹೆಣ್ಮಕ್ಳು ಅವ್ರು ಕೂಡ ನಿಮಗ್ ಕಾಣಿಸ್ತದನವ?
ಇಲ್ರಿ ನಮ್ ಗೆಳತಿ ಕೆಡ್ಸೇನ್ರಿ.
ಇಲ್ರಿ ನೋಡ್ರಿ, ನಾವ್ ಟ್ಯೂಷನ್ ಕ ಹೊಂಟೀವ್ರಿ, ಹೋಗಾಳಿಗೆ ಏನೇನೋ ಅಂತ ಕರಿತಾನ್ರಿ ನಮಗ್.
ನಿಮಗ್ ಕಾಡ್ಸೇನ್ರಿ?
ಸುಮ್ಮನೆ ದಿನ ಚಡಾಸ್ತಾನ್ರಿ ನಮಗ.
ಹೇಳಕ್ ಹೋಗ್ಬೇಡ್ರಿ, ಈ ಮಗ ಬಾಳ ಇದನ್ನ ಹೊತ್ ನಿಂತಾನ, ಊರಿಗೆ ಹೊತ್ ನಿಂತಾನ.
ನೀನ್ ಬಾ ಸಾಚ ಅದೇನ?
ಏ ಮಾನ್ಯ ರೀಪ ಬಾಳ ಇದದ ನೀವ.
ಅಲ್ಲಲ್ಲೇ ಪಾಪ ಅಂದ್ರ ಮಾರಿ ನೋಡು, ಎಷ್ಟ್ ಬಾಯ್ ಸತ್ ಹೆಣ್ಮಕ್ಳು ನೋಡು
ಬಾಯ್ ಸತ್ ಹೆಣ್ಮಕ್ಳು ಕೈ ತೆಗಿಯದ್ರ.
ಬಾ ಶತ್ ನನ್ ಮಗ ಅಂತ ಬರ್ರಿ ನೀವು ತಗ.
ಏ ಹುಚ್ಚು ನನ್ನ ಮಗನ.
ಏ ನಮ್ಮ ಅಪ್ಪಗ ಹೇಳ್ತೀನಿ ನೋಡ್, ನಾ ನನಗೆ ಯಾಕೆ ಹೇಳ್ತೀನಿ?
ಯಾ ಅವ್ರು ಎಳತ್ತರಿ.
ಏ ನಾ ಬಿಡ್ಸಾತೀನಿ ಒಲೆ, ಆಕಿನ ಕೇಳ್ದೆ ಅಲ್ಲ.
ಕೈ ಬಿಡಲೆ, ಕೈ ಬಿಡ. ನೋಡ್ರಿ ಅವ ಬಾಳ್ ಹೊತ್ ನಿಂತಾನ್ರಿ ಊರಾಗ, ನಾ ಹೇಳಾತೀನಿ. ಆ ಮನ್ನಿ ಆ ಕಂಬದ ಮನಿ ರಂಗವ್ವ ಇವ್ನ ಮೂಲ್ಯಾಗ ಹಾಕಿ ಬಿಡ್ದಾಳ್ರಿ ಇವ್ನ.
ಏ
ರಾತ್ರಿ 1 ಗಂಟೆಗೆ ಹೋಗ್ಕೊಂಡ್ರಿ ಚಿಮ್ನೇನಿ ಕೊಡು ಅಂತ ಹೇಳಿ. ಚಿಮ್ನೇನಿ ಕೇಳಾಕ್ ಹೋದಾಗ ಅಕ್ಕಿ ಗಂಡ ದೀಪ ಹಚ್ಚಿ ಬಗ್ಗಿಸಿ ಬಿಡ್ದಾನ್ರಿ ಇವ್ನ, ತಲಿ ಸಿಗ್ಲಾರ್ಕ.
ಏ ಹುಚ್ಚು ನನ್ನ ಮಗನ, ಚಿಮನ ಏನಿಗೆ ಹೋಗಿಲ್ಲ.
ಎದಕ್ ಹೋಗಿದ್ಯಾ?
ಆಕಿ ಚಿಮನಾಕ ತೂತ್ ಬಿದ್ದಿತ್ತ, ಬೆಸ್ಗಿ ಕುಡ್ಲಕ್ ಹೋಗಿದ್ದೇನ.
ಅದು ಮತ್ತೆ ಹಗ್ಲ ತಗೋಬೇಕ್, ರಾತ್ರಿನೇ ಹಾಕೋಬೇಕು 1 ಗಂಟೆಕ.
ಹಗಲತ್ ಯಾರೇ ಚಿಮನ ಹಚ್ತಾರನ?
ಆಯ ಅವತ್ ಮತ್ತೆ ಲೈಟ್ ಇದ್ವಲ್ಲ.
ಏ ಹುಚ್ಚು ನನ್ನ ಮಗನ, ಕರೆಂಟ್ ಹೋದಾಗ ಕರ್ದಿಲ್ಲ ಒಲೆ ಆಕಿ ಫೋನ್ ಹಚ್ಚಿ.
ಹಾ ಹಾ
ಹೋಲಿ ಬಿಡು ಮಗನ, ಇವ್ರ ಅಪ್ಪ ಏನ ತಿಳ್ಕೊಂಡಿನಿ, ನಿನ್ನ ತುಳ್ದ ಕೊಲ್ತಾನವ ಆನ್ ಇದ್ದಂಗಲೇ ಊರಾಗ.
ಏನು ಇದ್ರ ಇರ್ಬೋದು, ಅವ್ರಪ್ಪ ಇರ್ಬೋದು.
ಏ ನೀವೊಂದ್ ಕೆಲಸ ಮಾಡ್ರಿ, ಮನಿಗ್ ಹೋಗ್ರಿ, ನಿಮ್ಮ ಅಪ್ಪಾಗ ಹೇಳ್ರಿ ಹೋಗಿ, ಈ ನನ್ನ ಮಗ ಹಿಂಗ ಮಾಡ್ಲತ್ತಾನ ಅಂತ ಹೇಳಿ. ಬರ್ರಿ ಬರ್ರಿ, ಒಬ್ರೇ ಹೊಂಟ್ರ ಮಗನ ಬೆಣ್ಣ ಹಚ್ಚಿ ಬರೋಪಕ್ಕೆ ಅವ. ಬರ್ರಿ, ನಾ ನಿಮ್ಮ ಮನಿಗೆ ಒಯ್ದು ಬಿಡ್ತೇನೆ.
ಏ ಸರಿ ಇಲ್ರಿ ಅವ.
ಏ ಹಗಲೇ
ಏ ನೀವ್ ಆ ಕಡೆ ಕೊಂಡ್ರಿ ಯಾಕೆ ಬರ್ರಿ ಇಲ್ಲಿ. ಅವ ಅಂತ ಅಕ್ಕಿನ ಒಯ್ದರಿ, ನಾವ್ ನಿಮ್ ಮನಿಗ್ ಹೋಗ್ಬಿಡ್ತೀನಿ ಬರ್ರಿ ಅವನು.
ಅಲ್ಲ ಇರೋವನ ಈ ಕಡೆ ಒಬ್ಬ ಹಾದ್ ಈ ಕಡೆ ಒಬ್ಬ ಹಾದ್, ನಾ ಏನ್ ಹೊಯ್ಕೊಲ್ಲೇನ ಇಲ್ಲೇ ನಿಂತೊಬ್ಬನ. ನಾನು ನಮ್ಮ ಮನಿಗ್ ಹೋಗ್ತಾನೆ.
ನಾನು ನಡಿ, ನಿನಗೆ ಒಯ್ದು ಪಾಟ್ನೆ ಮನಿಗೆ ಬರ್ತೀನಿ.
ಎಲ್ರಿ ಹೆಗಲ್ ಮೇಲೆ ಕೈ ಹಾಕೊಂಡ್ ಹೊಂಟಿರಲ್ಲ, ಜಾಗ ನೋಡ್ ಗುದ್ದದ್ರೇನ್ರಿ?
ಏ ನಿಮ್ಮ ಸೇಫ್ಟಿ ಸಂಬಂಧ ರೀ. ಏನ ಅವನು ಏನು ಬಾಯಾಗ ಬರ್ಸದೇವ ಅವನ ಪಾಡ ಏನ? ಹೋಗು, ನನಗೇನ್ ಮಾಡೋದು?
ಹೋರಿ ಹೋರಿ ಹೋರಿ, ನಮ್ ಮನಿಗ್ ಹೋಗ್ತೀನಿ ಅವ್ರಿ.
ಹೋಗ್ ಹೋಗ್ ಹೋಗು ಮನಿಗೆ ಹೋಗು, ಮತ್ತೆ ನಮ್ಮ ಮನಿಗೆ ಬಾ ನಿನಗೇನು? ಏ ನೀನು
ಇಲ್ಲ, ನೀ ಅಕ್ಕಿನ ಮೇಲ್ ಮನಸ್ ಮಾಡಿದಿ, ನನ್ನ ಯಾಕ್ ಕೈ ಹಿಡ್ಕೊಂಡ್ ಹೊಂಟಿ?
ಅಕ್ಕಿ ದಕ್ಲಿಲ್ಲ, ಈಗ ನೀ ದಕ್ಕಿ ಸಿಕ್ಕಿದ್ದೆ ಶಿವ ಏನಮ್ಮ. ಬಾಬಾ ಹೋಗುಂಬಾ.
ನಮ್ಮ ಅಪ್ಪ ಹೇಳೋನು ಒದಿಸ ಬಿಡ್ತೀನ ಇವತ್ತ. ನಮ್ಮ ಅಪ್ಪ ಹೇಳ್ತೀನ ಇವತ್ತು ಹೋಗಿ. ಹ್ಮ್ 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 ಹ್ಮ್. ಏ ಅಪ್ಪ, ಏ ಅಪ್ಪ, ಏ ಅಪ್ಪ,
ಯಾಕ ಯಾಕ ಏನಾತವ? ಯಾಕೆ ಅಳಕತ್ತಿದಿ? ಎಂದು ಅಳ್ಳಾರ್ದಕ್ಕೆ ನೀ ಯಾಕೆ ಅಳಕತ್ತೀವ? ನಿನ್ನ ಅವನ ಯಾರ್ ಮಾಸ್ತರ್ ಕಡಿದೈತ ಅಂತ ಏನಾರ ಅಂದ್ ನಿನಗ ಏನ್ ಕೇಳ್ಕಿದ್ ನಾನು?
ಇಲ್ಲಪ್ಪ,
ಅಳ್ಬೇಡ, ಹೇಳು, ಚಂದಾಗಿ ಹೇಳು.
ಆ ಗಿಡ್ಡ ಅದಲ್ಲ, ಆ ಗಿಡ್ಡ ಮತ್ತ ಅವ ಟಗರ್ ತಲೆ ಅವ, ಅವ್ರ ಹ್ಯಾಂಗ್ ಬೇಕ ಹಂಗ ಇದ್ ಮಾಡ್ಲತ್ತಾರ.
ಗಿಡ ಏನ್ ಮಾಡಿದ್ರವ್ವ?
ಅವ್ರ ಹಿಂಗ್ ಮೈ ಮೇಲ್ ಬರ್ಲತ್ತಾರ ಅವ್ರು.
ಮೈ ಮೇಲೆ ಬರಾಕತ್ತಾರ? ಎಲ್ಲದಾರ ಅವು ಸುಳೆ ಮಕ್ಕಳು. ಸರಿ, ನೀ ಅವ್ರನ್ನ ತೋರ್ಸು, ನಡಿ ಬಾ ಬಾ ನಡಿ.
ಬಾ ನಡಿ ಹೋಗಮ್ಮ,
ನೀ ನನ್ನ ಮಕ್ಕಳಿಗೆ ಕಾಡ್ಸಕತ್ತೇನ? ನಡಿ. ಅವನು ಅವನು ಎಲ್ಲದನವ?
ನಡಿಯಪ್ಪ ಹೋಗಮ್ಮ.
ಯಾವ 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 ಆ ಬಡಿಗೆ ಬಿಟ್ಟಿನಿ, ಬಡಿಗೆ ತರ್ಲೆ
ಏನಪ್ಪ ಇರ್ಲಿ ನಡಿಯಪ್ಪ, ಇದೊಂದ್ಸಲ ಹಂಗೆ ಅಂಜಿಕೆ ಹಾಕಾಕತ್ ನಡಿಯೋ, ನೀ ಹೋಗಮ್ಮ ನಡಿ ಬಾ.
ನಡಿ. ಅವನ ಅವನ ಎಲ್ಲ ನನ್ನ ಮಕ್ಕಳಿಗೆ ಹಿಂಗದ ನಾವ ಪಿಂಡ್ರಿ ಮಗ. ಬಾ, ಅವನ ಅವನ ಎಲ್ಲದನವ ಬಾ.
ಅಲ್ಲಿ ಬರಾಕತ್ತ ನೋಡಪ್ಪ, ಆ ಹೆಗಲ್ ಮೇಲೆ ಕೈ ಹಾಕ್ಯಾನ ನಂದು.
ಅವನ ಹೌದಲ್ಲ? ಇನ್ನವನ ನಿನ್ನ ಕೆಡವಿ ಹಾಕಿ ಏನ್ ಮಾಡ್ತೀನಿ ಹೇಳಕ್ ಬರೋದಿಲ್ಲ. ಬಾರಲ್ಲೇ ಬಾರ ಅಲ್ಲೇ ನೀನ ಆ ಮಗನ ಎಲೇ ನಿನ್ನವನ ನೀನಾರ ಹೊಡ್ಕೋಬೇಕು ಇಲ್ಲ ನಾನಾರ ಹೊಡ್ಕೋಬೇಕು ಇವತ್ತ.
ಯಾಕೆ ಚಪ್ಪ ಏ ತೆಲಿಗಿರಿ ಕೆಟ್ಟದೇನ್ರಿ ನಿಮ್ದು?
ಎದಕ್ಕಲೆ ತಲೆ ಕೆಡುದು ಮಗನ?
ಅಲ್ಲ ಚಪ್ಪಲ್ ಯಾಕೆ ಕೈಯಾಗ ಹಿಡ್ಕೊಂಡ್ ತಿರ್ಗ್ಲತ್ತೀರಿ?
ಏನಲ್ಲೇ ನಮ್ಮ ಹುಡುಗರು ದಾರ್ಯಾಗ ಹೊಂಟ್ರ ಹೆಗಲ ಮೇಲೆ ಕೈ ಹಾಕಿ ಮಾತಾಡಿಸ್ತೀರಿ.
ಯಪ್ಪ, ಏ ಏನ ಬೈ ನಿನ್ ತೆಲಿಗಿರಿ ಕೆಟ್ಟ ನನ್ನ ಬಗ್ಗೆನೇ ಹೇಳಿ ಏನ್ ನಿಮ್ಮ ಅಪ್ಪದ? ಅಲ್ರಿ ಈಕಿಗೆ ಕೆನಕದವನ ಬ್ಯಾರೆದವ, ಅವನ ಕೈಯಾನ ಕಡ್ಯಾಕ್ ಮಾಡ್ಕೊಂಡ್ ಬಂದ್ ಮನಿಗೆ ಬಿಟ್ಟಿನ.
ಹ, ಹೌದಾ? ನೀ ಕೆಣಕಿಲ್ಲ, ಕೆಣಕಿದ ಅವ ಹೆಗಲ ಮೇಲೆ ಯಾಕೆ ಕೈ ಹಾಕಿದ್ದಿ?
ಏನ್ ಬಾಯಾಗಿರ್ತೀರಿ ಏನ್ ಚಪ್ಪಲ್ ತಂದ್ ಹಂಗ್ಯಾಕದು? ತೆಳಗ್ ಹೋಗೋದು ಮಾತಾಡ್ರಿ.
ಹಾ, ಅಲ್ಲ ಹೆಗಲ ಮೇಲೆ ಕೈ ಹಾಕಿದಿಲ್ಲ?
ಓ ಅವ್ರ ಮುಂದ ಬರ್ರಿ ಬರ್ರಿ ಮನಿಗೆ ಬಿಡ್ತೀರ.
ಹಾ, ತಗೋ ಮಾಡು.
ಹಿಂಗೆ ಮಾಡ್ಯಾರ.
ಏನ್ ಹಿಂಗ ಮಾಡ್ತಾರ?
ಇದ್ರಾಗ ಸಮಾಧಾನ ಮಾಡ್ಕೊ 6 ತಿಂಗಳ. ಎಲೆ ಕಂಡಿ ಇಲ್ಲಿ ಅಂದಾರ ಹೆಂಗಸರ್ದ. ಆ ನಿನ್ನವನ ಅವ್ರ ಅಪ್ಪ ನಾನು ದಾರ್ಯಾಗ ಹೋಗಾಗನು ಕೆಣಕ್ತೀರಿ ಅಂತ. ಅವ ಎಲ್ಲದನ ಗಿಡ್ಡು ಸುಳಿ ಮಗ.
ಗಿಡ ಬರ್ಲತ್ತ ನೋಡ್ರಿ ಅಲ್ಲಿ ಹೆಂಗ್ ಬರ್ತಾನ ನೋಡ್ರಿ ಅವ್ನ.
ಅವ ಅವನು ತಗೊಂತೀನಿ, ನಿನ್ನೂ ತಗೊಂತೀನಿ.
ಏ ಬರ್ಲೇ, ನಿಂದಿಂದ ನಾವ್ ಕೆರ್ಲಿ ಹೊಡ್ಸ್ಕೊಳದಾಗೈತ್ ನೋಡ.
ಹಾ,
ಯಾಕಡೆ ಬರ್ತಾನ ನೋಡ್ರಿ, ಇಲ್ಲಿ ಬಿಡ್ಕಿನ ಅಂತವ.
ಅದ
ಏ ಅಂತವ್ರ ಹೋಗಿ ಕೆನಕ್ರಿ, ಚಲೋ ಇದ್ದವ್ರ ಸೈ ಮ್ಯಾಲ ಸಂಶಯ ಪಡ್ತಿರಲ್ಲ ನೀವು.
ಯಾರು ಹೇಳ್ತಾರ ನೀ ಚಲೋನಾ? ನಿಂದು ಹಣೆ ಬರ ಬರ್ದವ ನಾನ.
ಏನವ ನೀ ನಿನಗೆ ಎಂತ ಚಂದ ಅಲ್ಲಿ ಪಾರ್ ಮಾಡ್ಕೊಂಡ್ ಮನಿಗೆ ತಂದ್ ಬಿಟ್ಟಿ ತಪ್ಪ ಏನ?
ಹಾ, ಯಾಕ ಅವ್ರಿಗೆ ಕಾಲಿಲ್ಲ ಕೈ ಇಲ್ಲ, ನೀನ ಬರ್ಬೇಕು.
ಹಾ ಇಲ್ಲ ಅಲ್ಲಿ ನಡು ಅಕ್ಷಾಗೆ ಗುದ್ದಾಡ್ಲಕ್ ಬಿಡ್ಬೇಕಾಗಿತ್ ನಿಮ್ಮನ್ನ.
ಇಲ್ಲ ಎತ್ಕೊಂಡ ಬರ್ಬೇಕಾಗಿತ್ತು.
ಇಲ್ಲ ಕಾಲದ ಬ್ಯಾನೆ ಆದ್ರೆ ಎತ್ಕೊಂಡ್ ಬರ್ತಿದ್ದೇವ್ರಿ, ನಡೀತಾಳಲ್ರಿ.
ಸ್ಯಾಡ್ಲ್ ಬಿಟ್ರೆ ಅದನ್ನು ಮಾಡವನ ನೀ.
ಹಾ ಏನ್ರಿ ಬಂದ್ ನೋಡ್ರಿ, ಅಲ್ಲಿ ಬಂದ್ ನೋಡ್ರಿ, ಕೇಳ್ರಿ ಏನ್ ಕೇಳೋದೈತಿ.
ನೋಡಿ ನಾಳ
ಯವ್ವ, ಅವ್ರ ಅಪ್ಪಗ್ ಹೇಳಾಕಿ ನಿಂದೇನ್ ಪಜಿ ಚಂದ ಆಗಲ್ಲ ಈಗ.
ಆಗ್ಲಿ ಬಿಡು, ನಾ ಏನ್ ತಪ್ಪ ಮಾಡೀನಂತದ? ತಪ್ಪ ಮಾಡಿದ್ ಮಗ ಅಲ್ಲೇ ಮಗ್ಲ ನಿಂತಾನ, ಬಾ ನಾ ಯಾಕಂದ್ಲಿ ಏನ್ ಮಾಡ್ತಾರ ನೋಡಿ ಬಿಡು.
ಬಂದ್ ನೋಡ್ರಿ, ತಿಂಡಿದ್ರ ಕೆನಕ್ರಿ ಅವನು.
ಬಾರಲೇ ನಿನ್ನ ಹಿರಿದವಳ. ಏನಲೇ ನನ್ನ ಮಕ್ಕಳಿಗೆ ಕಾಡಿಸ್ತೀರ ನಿಮ್ಮವ್ರ? ಇಡ್ಲೆ ಏ ನಿನ್ನವನು ಅವ್ನ ಕೈ ಹಿಡ್ಕೊಂಡು ಹಂಗೆ ಯಾಕೆ ಬರಕತ್ತಿದಿ? ನಿನ್ ಗೆಳತಿ ಹೌದಾ ಅಲ್ಲ? ಆ ನನ್ನ ಲಂಗ್ ತುಚ್ಚುತ್ತ. ಆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಹಾಕೋರಿ ಹಾಕೋರಿ, ನೀವು ಕಚ್ಚಿ ಹಾಕೋರಿ.
ನೀ ಮಾತಾಡ್ಬ ಅಲ್ಲ, ತೆಗಿತಿಲ್ಲ ಕೈ.
ಇಲ್ಲ ಕಚ್ಚಿ ಹಾಕೋರಿ.
ಹಾ, ಕಚ್ಚಿ ಹಾಕೊಳಕ್ ಹಚ್ಚಿ ನೀ ಆಗಲಿ ಮ್ಯಾಲೆ ಹಾಕ.
ನಾ ಬರೋಣ ಕಚ್ಚಿ ಬಿಚ್ಚತ್ತವ್ರದ. ಅಟ್ ಅಟ್ ಹವಾ ಐತ್ ನಂದು.
ತಡಿ
ಹ್ಮ್ ಹ್ಮ್
ಅದೇ ನನ್ನ ಮ್ಯಾಗ ಹಾರಾಡ್ತಿದ್ರಲ್ಲ, ಹಾರಾಡ್ರಿ ಅವನ ಮ್ಯಾಗ.
ತಡಿ, ಏನಂದ್ರಿ?
ಏನ್ರಿ?
ಅವ ಐತೆ ನಿಮ್ಮ,
ಹಾ ಏ ಸೀದಾ ಏ ಬಡ್ಯಾಕ್ ಹೋಗ್ಬೇಡ್ರಿ ನೋಡ್ರಿ, ನಾ ಹೇಳಾತೀನಿ.
ಅವ ಐತೆ
ಯಾಕ್ ಬಡಿ ಆತ್ರಿ ನೀವು? ನನ್ನ ಮರ್ಯಾದೆ ಕೊಡ್ರಿ, ಹೇಳಾತಿ ನೋಡಿ.
ಆ ಹೆಣ್ಮಗಳು.
ಯಾಕ
ಆ ನಿನಗೆ ಮರ್ಯಾದೆ ನಿನ್ನ
ಏನ್ರಿ ಚಪ್ಪಲ್ ತಗೊಂಡ್ ನನಗ್ ಹೊಸದಂಗ್ ಮಾಡಾತಿರಲ್ಲ ಯಾಕ?
ಹಣಿಗೆ ವರ್ಷದ ಅಲ್ಲ, ಎಲ್ಲಿ ಬೇಕಲ್ಲಿ ಇಟ್ಟು ತಿರುಗುತ್ತೀನ.
ಒಂದ್ ಮಾತ್ರಿ ಊರಾಗ ನನ್ನೊಂದ್ ಮರ್ಯಾದೆ ಐತಿ, ಸೀದಾಸ್ ಮಾಡ್ರಿ ನೀವು, ನನಗೇನ ಅನ್ನಕ್ ಹೋಗ್ಬೇಡ್ರಿ.
ಮತ್ತೆ ಮರ್ಯಾದೆ ಮರ್ಯಾದೆ ಇದ್ರ ಮಂದಿ ಹೆಂಗಸರ್ಗೆ ಯಾಕೆ ಕೆಣಕ್ತಿರ್ಲೆ ಉಸುಳೆ ಮಕ್ಳ?
ಯಾರಂಗ್ ತಗ ನೋಡ್ರಿ, ಆ ಮಗ ಕೈ ಹಂಗ ಹಾಕೊಂಡ್ ನಿಂತಾನಲ್ಲಿ. ಆ ನನಗ ಹಾಕ್ ಬರ್ತೀರಿ?
ತಿಂಡಿ ಅಂತ ತಿಂಡಿ ಗುದು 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 ಅನ್ನಕತ್ತದ ನಿಂದು.
ಹಾ ಹಾ ಅವಂದ.
ಏ ಅಲ್ಲಿ ಮಾತಾಡ್ರಿ ಅವ್ನ ಕೂಡ
ಏನ್ ಮಾತಾಡ್ತಾರ್ರೆ? ಹೋಗಿ ಹೋಗಿ ಹೆಗಲ ಮೇಲೆ ಕೈ ಹಾಕೊಂಡ್ ನಿಂದಿರ್ತಿದ್ದ ಅವ್ರ ಅಪ್ಪನ ಹಡ್ದವ ಹಂಗ ಬಿದ್ದಿಲ್ಲ, ಅದು ಶ್ರಮ ಪಟ್ಟಿನಿ ಬಿದ್ದದ.
ಹ್ಮ್ ಹಾ ಹೇಳ್ರಿ ಹಂಗ. ಹ್ಮ್ ಹ್ಮ್
ಇಲ್ಲ ಕೇಳ್ರಿ ಮೊದಲು ಅವ ಕೆನಕದವ ನಿಧಾನ ಮಾತಾಡ್ರಿ.
ಮತ್ತೆ ನೀ ಯಾಕೆ ಹೆಗಲ ಮೇಲೆ ಕೈ ಹಾಕ್ತಿದ್ದಿ?
ಆಯ ಆಯ
ತುಳು ಸರಿ.
ಆಯ್ತು ಜೋರ್ ಹೋಗೈತಿ.
ಸರಿ ಸರಿ. ಹಾ ಜೋಲ್ ಹೋಗೈತಿ.
ಏನಲ್ಲೇ?
ಆ ಏನಂದ್ಯಲ್ಲ ಅನ್ನ ನೋಡುನು. ಇನ್ ಅವನು ಏನ್ ತಿಳಿದೀನಿ ನನ್ನ ಅಂದ್ರ, ಲೇ ಜಾತ್ರೆಯಾಗ ಗುಂಡಿ ಎತ್ತಿ ಇಟ್ಟವನ ಇನ್ನೂವರೆಗೆ ಆ ಗುಂಡು
ಮಗನ ದೊಡ್ಡ ದೊಡ್ಡ ಕಲ್ಲು ಎತ್ತಿರ್ತಿದ್ರ ಅವ್ರು.
ಹಾ
ಇವ್ರ
ಆ ಸಂಗ್ರಾಣಿ ಕಲ್ಲ, ಗುಂಡ್ ಕಲ್ಲು ನಡು ಬೋಕ್ ಇರ್ತಾವಲ್ಲ,
ಹ್ಮ್ ಹ್ಮ್
ಹಾ ಹಾ
ಬೋಕ್ನ್ಯಾಗ ಕೈ ಹಾಕಿ ಗೋಟ್ ನಿಂದ್ರಿಸಿ ತೆಳಗ್ ಹೋಗದವ್ರ ಅವ್ರ.
ನಂದು ನೋಡಿದವ ಇವ ಒಗದ ನೋಡ.
ಆ ನೋಡ್ರ ಗೊತ್ತಾಯ್ತು ತಗೋ, ಬೋಕಣೆ ಕೈ ಹಾಕಿ ಇವ್ನ ಎತ್ತಾವ.
ಅವ್ರ ಪವರ್ ಹೆಂಗೈತೆ ಅನ್ನೋದು ಗೊತ್ತೈತಿ. ನೀ ಏನ್ ಮಾಡಿ ಮಗನ?
ಬಿಡಪ್ಪ ಬಿಡು, ಅವ ಹೆಂಗ್ ಎತ್ತಿ ಎತ್ತಿ ಕಲ್ಲು ಹೋಗ್ದ ನೋಡ, ಅದ ಬೋಕದ ಕೈ ಹಾಕಿ ನಾವ್ ದಂಡಿಗೆ ನಾವ್ ಹೋಗ್ದಿನ ಆ ಕಲ್ಲು.
ಇವೆಲ್ಲ ಬೇಡ, ಈಗ ಕಲ್ಲಿಂದ ಬಿಡು.
ಹಾ
ಈಗ ಯಾಕ ನಮ್ಮ ಮಗಳ ಕೆಣಕಿ ಇದ್ರಿ?
ನಿನ್ನ ಮಗಳು ಕೇಳ್ಕದವ್ ನಾ ಅಲ್ರಿ, ಅಲ್ಲದ ನೋಡ್ರಿ ಆ ಮಗ ಟಗರ್ತೀರಿ ಅವನರಿ.
ಯಾರು
ನಾನು ಅಲ್ರಿ, ಅವ್ರನ್ನ ಕೇಳ್ರಿ ಯಾರ್ ಕೆನ್ಕ್ಯಾರ.
ಹ್ಮ್
ಹೇಳ? ಇವ ಹೆಗಲ್ ಮೇಲೆ ಕೈ ಹಾಕಿದ್ನಿಲ್ಲ
ಹಾಕ್ಯಾನಪ್ಪ ಅವ.
ಹ್ಮ್
ಕೆಳಗದವ ಇವ ಇವ ಮೊದಲ ಇವ ಮೊದಲ ಕೆಳಗದವ.
ಏ ಏನ್ ಮಾತಾಡತ್ತಿ? ಏ ಏನ್ ಮಾತಾಡತ್ತಿ ಅಕ್ಕ?
ಅಕ್ಕ
ಅಣ್ಣ ಅಕ್ಕ ಅಂತ ಮಾತಾಡಿನ್ರಿ ಅವ್ರಿಗೆ. ನಮ್ಮ ಅಕ್ಕಾರಿ ಇವ್ರು, ನಮ್ಮ ಅಕ್ಕಾರ ಅಂದ್ರ ದೇವ್ರ ಸಮಾನ ಇದ್ದಂಗ್ರಿ ಅವ್ರ.
ಏನ್
ಯಪ್ಪ ನೋಡು.
ಅಕ್ಕಾರಿಗೆ ಯಾರ ಹಿಂಗ ಏನ್ರ ಅಂತಾರ ಏನ್ರಿ?
ಹೆಗಲ್ ಮೇಲೆ ಕೂಡು.
ಅಕ್ಕಾರ ಯಾರ ಹಿಂಗ ಅಂತಾರ ಏನ್ರಿ?
ಏನೇನ್ ಅಕ್ಕ ಅಕ್ಕ ಅತ್ತಿ ಮಗನ ಅಲ್ಲಿ ಅಗಸಾಗ ಏನೇನು ಮಾಡಿ ಮತ್ತೆ ಇಕ್ಕಿ ಯಾರ?
ಯಾಕ್ರಿ ಮಗನ? ಹಾ ನಾ ಏನ್ ಮಾಡೀನಿ? ಈಕ್ಯಾ ಈಕಿನ ನಮ್ಮ ಅಕ್ಕನ.
ಏ ನಿನ್ನ ಅವನ ಎಲ್ಲಾರ ಮೇಲೆ ಜಿಗುಜು ಜಿಗುದು ಕುಂತ ಮರ್ಯಾದೆ ಕಮ್ಮಡಿ. ಏ ನೀನು ಬಿಕ್ಕೊಂಡ್ಗೋಳ, ನಡ್ರಿ ನಡ್ರಿ ನೀವು ನಡ್ರಿ.
ಸಾವ್ಕಾರ, ಈ ಮಗ ಅಕ್ಕ ಅಕ್ಕ ಅಂತ ಬಗಲಾ ಕುಂಡಿರ್ತಾನ್ರಿ.
ಗೊತ್ತಾಗ್ಯದ ನನಗ.
ಈ ಮಗನ ಒಂದ್ ಗತಿ ಕಾಣಿಸ ಬರ್ರಿ.
ಈ ಮಗನ ಮಿಕ್ಸರ್ದಾಗ ರುಬ್ರಿ ಇವನ, ಗೊತ್ತಾಗತ್ತಿ ಮಗಗ.
ಹಾ ಹಾ
ಏನಿಲ್ಲ ಮಗನ, ನಿನ್ನ ಮಾಡ್ಬೇಕ್ ಮೊದಲ.
ನೀನು ಮಾಡ್ಬೇಕ್ ಮಗನ.
ಅಕ್ಕ ಅಕ್ಕ ಅಂತ ಬಗಲಾ ಕುಂದಿರ್ತಿ
ಹಾ ಬಗ್ಲಾ ಕುಂದಿರ್ತೀನಿ ಅಕ್ಕ.
ಏ ಅತ್ತೆ
ಅರೇ ನಿನ್ನ
ಯಾಕ್ರಿ?
ಹೆಣ್ಮಕ್ಳು ಕೆಣಕ ಬೇಡ ಅಂತ ಹೇಳಿ ನಿಲ್ಲ.
ಈ ಮಗನ ಕೈಕಾಲ್ ಕಟ್ಟಿ ಕಳ್ಳನ ಬಾಯಾಗ ಹೋಗದ್ ಬರ್ರಿ.
ಆ ಕ್ಯಾನ್ ಹಾ ಏ
ಇವ್ರಿಬ್ರು ನಾನು ಮನಿಗ್ ಬಿಟ್ಟು ಬರ್ತೀನಿ.
ಹಲೋ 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 ಬರ್ರಿ ನಡ್ರಿ, ಮನೆಗೆ ಒಯ್ತೀನಿ.
ಆಗ ನೋಡ್ರಿ, ಇಲ್ಲ ನಿನಗೂ ಸಮಾಧಾನ ಆಗ್ಲಿಲ್ಲ, ನನಗೂ ಸಮಾಧಾನ ಆಗ್ಲಿಲ್ಲ.
ಹುಚ್ಚನ ಮಗನ, ಏನ್ ಸಮಾಧಾನ ಆಗ್ಲಿಲ್ಲ ಮಗನಿಗೆ. ಎಟ್ಟದಿ ಮಗನ, ನೀರ್ ಏನ್ ಜಿಗ ಜಿಗದು ಇಬ್ಬರು ಬಗಲಾಕ್ ಕೂತ್ ಸಮಾಧಾನ ಮಾಡ್ಕೊಂಡೆ.
ಮತ್ತ
ನಾ ಏನ್ ಹೊಯ್ಕೋಲೆ ಏನ್ ಅವ್ರ ಅಪ್ಪನ ಹೆಡಕ್ ಮೇಲೆ ಜಿಗದ್ ಕುಂದ್ರಲೆ? ನಾವು ನಿಮ್ಮಂತವ್ರದಿಂದ ನಮ್ಮಂತವ್ರು ಹೊಯ್ಕೋತ ಹೊಂಟೇವಿ.
ಎಡಕ್ ಮ್ಯಾಗಾರ ಕುಂದ್ರ ಇಲ್ಲ ಅವನು ಮ್ಯಾಗ ಕುಂದ್ರ ಹೋಗ.
ಮಗನ ಹೋಗ್ ನಡಿ, ಶಾನೆ ಅದಿ.
ನೀನ್ ನಡಿ. ತಾನು ಮಾರಿಲ್ಲ, ನಮಗೂ ಮಾಡಿಸ್ಕೊಳಿಲ್ಲ. ಹೋಗಲ್ಲ ಹೋಗ, ಮಕ ನಡ್ತಿ ಹೋಗ. ಇನ್ 2 ತಿಂಗಳದ ನೋಡಕಿನ ಹಾಸ್ಲಿಲ್ಲ ಅಂದ್ರ ಕೇಳ. ಹೋಗ್ ಮಕ ನೋಡ್ತಿ ಹೋಗ.